ಬಿಸಿಯನ್ನ ಜನ ಅನುಭವಿಸ್ತಲೇ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಪೆಟ್ರೋಲ್ ಡೀಸೆಲ್ನ ಬೆಲೆ ಇಳಿಕೆ ಆಗಬೇಕು ಅನ್ನೋದು ಬಹುಕಾಲದ ಬೇಡಿಕೆ. ಇದೀಗ ಯಾರು ನಿರೀಕ್ಷೆ ಮಾಡದ ನಿಟ್ಟಿನಲ್ಲಿ ಪೆಟ್ರೋಲ್ ಹಾಗೆ ಡೀಸೆಲ್ನ ದರ ಇಳಿಕೆಯಾಗುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ನಿರ್ಧಾರ ಕೈಗೊಳ್ಳೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಕೇಂದ್ರ ರಾಜ್ಯ ಸರ್ಕಾರಗಳು ಈ ಬಗ್ಗೆ ಒಮ್ಮತದ ನಿರ್ಣಯಕ್ಕೆ ಬಂದಿದ್ದೇ ಆದಲ್ಲಿ ಪೆಟ್ರೋಲ್ ಪ್ರತಿ ಲೀಟರ್ಗೆ ಕೇವಲ 50 ರೂಪಾಯಿ, diesel ಪ್ರತಿ ಲೀಟರ್ಗೆ ಕೇವಲ 40 ರೂಪಾಯಿಗೆ ಲಭ್ಯವಾಗುವ ದಿನಗಳು ಹತ್ತಿರವಾಗಬಹುದು. ಪೆಟ್ರೋಲ್ ಹಾಗೆ diesel ಅನ್ನ GST ಅಡಿಯಲ್ಲಿ ತರುವ ಸಿದ್ಧತೆಯನ್ನ ಕೇಂದ್ರ ಸರ್ಕಾರ ಮಾಡ್ಕೊಳ್ತಾ ಇದೆ. ಎಲ್ಲ ರಾಜ್ಯ ಸರ್ಕಾರಗಳು ಇದಕ್ಕೆ ಒಪ್ಪಿದ್ರೆ ನಾವು ಈ ನಿರ್ಧಾರವನ್ನ ಜಾರಿಗೆ ತರೋಕೆ ಸಿದ್ಧರಿದ್ದೇವೆ ಅಂತ ಹೇಳಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿಕೆ ನೀಡಿದ್ದಾರೆ.
GST, petrol and diesel can be handled, for which the law has been already embedded. So what is pending is, once the states agree, in the council they have to decide what will be the rate of taxation. Once that decision is taken, it will be put into the act. GST, petrol and diesel can be handled, for which the law has been already embedded. So what is pending is, once the states agree, in the council they have to decide what will be the rate of taxation. Once that decision is taken, it will be put into the act.
Nirmala Sitharaman ಅವರ ಹೇಳಿಕೆ ಸ್ಪಷ್ಟ ಇದೆ. ಈಗ ಆಲ್ರೆಡಿ ರೂಪುರೇಷೆಗಳೆಲ್ಲವೂ ಕೂಡ ಸಿದ್ಧವಿದೆ. ಒಂದು ಬಾರಿ ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರದ ನಡುವೆ ರೇಟ್ ಆಫ್ ಟ್ಯಾಕ್ಸೇಷನ್ ಅದು ನಿರ್ಣಯ ಆಯಿತು ಅಂತಂದ್ರೆ, ರಾಜ್ಯ ಸರ್ಕಾರಗಳು ಒಪ್ಕೊಳ್ತು ಅಂತಂದ್ರೆ ಜಾರಿಗೆ ತರ್ತೇವೆ ಅನ್ನೋದು ನಿರ್ಮಲಾ ಸೀತಾರಾಮನ್ ಅವರ ಸ್ಪಷ್ಟ ನುಡಿ. ಇನ್ ಕೇಸ್ GST ಅಡಿಯಲ್ಲಿ ಪೆಟ್ರೋಲ್ diesel ಬಂದ ನಂತರದಲ್ಲಿ ಹೇಗೆ ದರ ಇಳಿಕೆ ಆಗಬಹುದು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಸದ್ಯಕ್ಕೆ 100 ರೂಪಾಯಿ ಹತ್ತತ್ರ ಅಂದಾಜು 100 ರೂಪಾಯಿಯಲ್ಲಿದೆ ಪ್ರತಿ ಲೀಟರ್ನ ಪೆಟ್ರೋಲ್ ದರ. ಇದನ್ನ ನಾವು ಸ್ಪ್ಲಿಟ್ ಮಾಡಿ ನೋಡಿದಾಗ ಯಾಕೆ 100 ರೂಪಾಯಿ ಪ್ರತಿ ಲೀಟರ್ ಹಂತದಲ್ಲಿ ಮಾರಾಟವಾಗ್ತಿದೆ ಅಂತ ನೋಡಿದಾಗ, 1 ಲೀಟರ್ ಪೆಟ್ರೋಲ್ ತಯಾರಾಗ್ಲಿಕ್ಕೆ ಸರಿಸುಮಾರು 30 ರೂಪಾಯಿ 38 ಪೈಸೆಯಷ್ಟು ವೆಚ್ಚ ತಗಲತ್ತೆ ಪೆಟ್ರೋಲ್ ಅನ್ನ ತಯಾರು ಮಾಡ್ಲಿಕ್ಕೆ. ಇದು ತಯಾರಿಕಾ ವೆಚ್ಚ. ಇದರ ಜೊತೆಗೆ ಈ ತಯಾರಿಕಾ ವೆಚ್ಚದ ಮೇಲೆ 32 ರೂಪಾಯಿ 98 ಪೈಸೆ ಕೇಂದ್ರದ ತೆರಿಗೆಯನ್ನ ಹಾಕಲಾಗತ್ತೆ. ನಾವು ತಯಾರಿಕಾ ವೆಚ್ಚದ ಜೊತೆಯಲ್ಲಿ ಕೇಂದ್ರದ ತೆರಿಗೆಯನ್ನ ಕೂಡ ಸೇರಿಸ್ತೀವಿ. ಎರಡೂ ಸೇರಿಸಿದಾಗ ಹತ್ರತ್ರ 60 ರೂಪಾಯಿ. ಇದರ ಜೊತೆಗೆ ರಾಜ್ಯದ ತೆರಿಗೆಯಾಗಿ 23 ರೂಪಾಯಿ 49 ಪೈಸೆಯನ್ನ ಕೂಡ ಇನ್ಕ್ಲೂಡ್ ಮಾಡಲಾಗತ್ತೆ. ಇದರ ಜೊತೆಗೆ ಡೀಲರ್ ಕಮಿಷನ್ ಅಂತ ಹೇಳಿ 3 ರೂಪಾಯಿ 78 ಪೈಸೆ, ಹಾಗೆ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಅಂತ ಹೇಳಿ 20 ಪೈಸೆ, ಇದೆಲ್ಲವನ್ನ ಸೇರಿಸಿ ಸರಾಸರಿ 100 ರೂಪಾಯಿ ಪ್ರತಿ ಲೀಟರ್ನಂತೆ ಪೆಟ್ರೋಲ್ ಈಗ ಮಾರಾಟವಾಗ್ತದೆ.
GST apply ಆಗಿದ್ದೇ ಆದಲ್ಲಿ ಕೇಂದ್ರ ಹಾಗೆ ರಾಜ್ಯ ಪ್ರತ್ಯೇಕ ತೆರಿಗೆಯನ್ನು ಈಗ ಹಾಕಲಾಗ್ತಾ ಇದೆ. ಇದರ ಜೊತೆಗೆ ಟ್ರಾನ್ಸ್ಪೋರ್ಟ್ ಇತ್ಯಾದಿ ವೆಚ್ಚ ಏನು ನಾವು ಭರಿಸ್ತಾ ಇದ್ದೀವಿ, ಅದೆಲ್ಲವೂ ಕೂಡ GST bracket ಅಡಿಯಲ್ಲಿ ಬಂದ ನಂತರ ತಯಾರಿಕಾ ವೆಚ್ಚ ಪ್ಲಸ್ GST ಅನ್ನೋ ರೀತಿಯಲ್ಲಾಗತ್ತೆ. GST ಲಾಗು ಆದ್ರೆ ಸರಿಸುಮಾರು 46 ರೂಪಾಯಿ 13 ಪೈಸೆ ಪ್ಲಸ್ GST ಈ ಹಂತಕ್ಕೆ ಪೆಟ್ರೋಲ್ನ ದರ ತಲುಪುತ್ತೆ. GST ಜಾರಿ ಆದ್ರೆ 100 ರೂಪಾಯಿ ಪ್ರತಿ ಲೀಟರ್ಗಿರೋ ಪೆಟ್ರೋಲ್ 46 ರೂಪಾಯಿ 13 ಪೈಸೆ ಆಗೋ ಸಾಧ್ಯತೆ ಇದೆ. ಇದರ ಜೊತೆಗೆ ಡೀಸೆಲ್ನ ದರವನ್ನ ಕೂಡ ಸ್ಪ್ಲಿಟ್ ಮಾಡಿ ಗಮನಿಸೋಣ. ಸರಿಸುಮಾರು 86 ರೂಪಾಯಿ ಪ್ರತಿ ಲೀಟರ್ಗೆ ಅನ್ನೋ ರೀತಿಯಲ್ಲಿದೆ ಡೀಸೆಲ್ನ ದರ. 1 ಲೀಟರ್ diesel ಅನ್ನು ತಯಾರು ಮಾಡಲಿಕ್ಕೆ ತಗಲುತ್ತೆ ಸರಿಸುಮಾರು 31.03 ರೂಪಾಯಿಗಳು. ಕೇಂದ್ರದ ತೆರಿಗೆ 31 ರೂಪಾಯಿ 83 ಪೈಸೆ, ರಾಜ್ಯದ ತೆರಿಗೆಯ ಪಾಲು 16 ರೂಪಾಯಿ 3 ಪೈಸೆ. ಡೀಲರ್ ಕಮಿಷನ್ ಅಂತ ಹೇಳಿ 3 ರೂಪಾಯಿ 67 ಪೈಸೆ ಕೊಡ್ತಿದ್ದೇವೆ. ಸಾಗಣೆ ವೆಚ್ಚ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ 20 ಪೈಸೆ. ಇದೆಲ್ಲವನ್ನ ಕೂಡ GST ಅಡಿಯಲ್ಲಿ ತರಲಾದ ಸಂದರ್ಭದಲ್ಲಿ ಸರಿಸುಮಾರು 38 ರೂಪಾಯಿ 4 ಪೈಸೆ ಪ್ಲಸ್ GST ಅನ್ನೋ ಹಂತಕ್ಕೆ ಬರುತ್ತೆ diesel ದರ. ಆದ್ರೆ ಯೆಟ್ ಅಗೇನ್ ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರಗಳು ಒಮ್ಮತದ ನಿರ್ಧಾರಕ್ಕೆ ಬಂದಲ್ಲಿ ಮಾತ್ರ ಈ ನಿರ್ಣಯ ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯವಾಗಿ. ಬಿಸಿಯನ್ನ ಜನ ಅನುಭವಿಸ್ತಲೇ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಪೆಟ್ರೋಲ್ ಡೀಸೆಲ್ನ ಬೆಲೆ ಇಳಿಕೆ ಆಗಬೇಕು ಅನ್ನೋದು ಬಹುಕಾಲದ ಬೇಡಿಕೆ. ಇದೀಗ ಯಾರು ನಿರೀಕ್ಷೆ ಮಾಡದ ನಿಟ್ಟಿನಲ್ಲಿ ಪೆಟ್ರೋಲ್ ಹಾಗೆ ಡೀಸೆಲ್ನ ದರ ಇಳಿಕೆ ಆಗುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ನಿರ್ಧಾರ ಕೈಗೊಳ್ಳೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಕೇಂದ್ರ ರಾಜ್ಯ ಸರ್ಕಾರಗಳು ಈ ಬಗ್ಗೆ ಒಮ್ಮತದ ನಿರ್ಣಯಕ್ಕೆ ಬಂದಿದ್ದೇ ಆದಲ್ಲಿ ಪೆಟ್ರೋಲ್ ಪ್ರತಿ ಲೀಟರ್ಗೆ ಕೇವಲ 50 ರೂಪಾಯಿ, diesel ಪ್ರತಿ ಲೀಟರ್ಗೆ ಕೇವಲ 40 ರೂಪಾಯಿಗೆ ಲಭ್ಯವಾಗುವ ದಿನಗಳು ಹತ್ತಿರವಾಗಬಹುದು. ಪೆಟ್ರೋಲ್ ಹಾಗೆ diesel ಅನ್ನ GST ಅಡಿಯಲ್ಲಿ ತರುವ ಸಿದ್ಧತೆಯನ್ನ ಕೇಂದ್ರ ಸರ್ಕಾರ ಮಾಡ್ಕೊಳ್ತಾ ಇದೆ. ಎಲ್ಲ ರಾಜ್ಯ ಸರ್ಕಾರಗಳು ಇದಕ್ಕೆ ಒಪ್ಪಿದ್ರೆ ನಾವು ಈ ನಿರ್ಧಾರವನ್ನ ಜಾರಿಗೆ ತರೋಕೆ ಸಿದ್ಧರಿದ್ದೇವೆ ಅಂತ ಹೇಳಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿಕೆ ನೀಡಿದ್ದಾರೆ.
GST, petrol and diesel can be handled, for which the law has been already embedded. So what is pending is, once the states agree, in the council they have to decide what will be the rate of taxation. Once that decision is taken, it will be put into the act. GST, petrol and diesel can be handled, for which the law has been already embedded. So what is pending is, once the states agree, in the council they have to decide what will be the rate of taxation. Once that decision is taken, it will be put into the act.
Nirmala Sitharaman ಅವರ ಹೇಳಿಕೆ ಸ್ಪಷ್ಟ ಇದೆ. ಈಗ ಆಲ್ರೆಡಿ ರೂಪುರೇಷೆಗಳೆಲ್ಲವೂ ಕೂಡ ಸಿದ್ಧವಿದೆ. ಒಂದು ಬಾರಿ ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರದ ನಡುವೆ ರೇಟ್ ಆಫ್ ಟ್ಯಾಕ್ಸೇಷನ್ ಅದು ನಿರ್ಣಯ ಆಯಿತು ಅಂತಂದ್ರೆ, ರಾಜ್ಯ ಸರ್ಕಾರಗಳು ಒಪ್ಕೊಳ್ತು ಅಂತಂದ್ರೆ ಜಾರಿಗೆ ತರ್ತೇವೆ ಅನ್ನೋದು ನಿರ್ಮಲಾ ಸೀತಾರಾಮನ್ ಅವರ ಸ್ಪಷ್ಟ ನುಡಿ. ಇನ್ ಕೇಸ್ GST ಅಡಿಯಲ್ಲಿ ಪೆಟ್ರೋಲ್ diesel ಬಂದ ನಂತರದಲ್ಲಿ ಹೇಗೆ ದರ ಇಳಿಕೆ ಆಗಬಹುದು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಸದ್ಯಕ್ಕೆ 100 ರೂಪಾಯಿ ಹತ್ತತ್ರ, ಅಂದಾಜು 100 ರೂಪಾಯಿಯಲ್ಲಿದೆ ಪ್ರತಿ ಲೀಟರ್ನ ಪೆಟ್ರೋಲ್ ದರ. ಇದನ್ನ ನಾವು ಸ್ಪ್ಲಿಟ್ ಮಾಡಿ ನೋಡಿದಾಗ ಯಾಕೆ 100 ರೂಪಾಯಿ ಪ್ರತಿ ಲೀಟರ್ ಹಂತದಲ್ಲಿ ಮಾರಾಟವಾಗ್ತದೆ ಅಂತ ನೋಡಿದಾಗ, 1 ಲೀಟರ್ ಪೆಟ್ರೋಲ್ ತಯಾರಾಗ್ಲಿಕ್ಕೆ ಸರಿಸುಮಾರು 30 ರೂಪಾಯಿ 38 ಪೈಸೆಯಷ್ಟು ವೆಚ್ಚ ತಗಲತ್ತೆ ಪೆಟ್ರೋಲ್ ಅನ್ನ ತಯಾರು ಮಾಡ್ಲಿಕ್ಕೆ. ಇದು ತಯಾರಿಕಾ ವೆಚ್ಚ. ಇದರ ಜೊತೆಗೆ ಈ ತಯಾರಿಕಾ ವೆಚ್ಚದ ಮೇಲೆ 32 ರೂಪಾಯಿ 98 ಪೈಸೆ ಕೇಂದ್ರದ ತೆರಿಗೆಯನ್ನ ಹಾಕಲಾಗತ್ತೆ. ನಾವು ತಯಾರಿಕಾ ವೆಚ್ಚದ ಜೊತೆಯಲ್ಲಿ ಕೇಂದ್ರದ ತೆರಿಗೆಯನ್ನ ಕೂಡ ಸೇರಿಸ್ತೀವಿ. ಎರಡೂ ಸೇರಿಸಿದಾಗ ಹತ್ರತ್ರ 60 ರೂಪಾಯಿ. ಇದರ ಜೊತೆಗೆ ರಾಜ್ಯದ ತೆರಿಗೆಯಾಗಿ 23 ರೂಪಾಯಿ 49 ಪೈಸೆಯನ್ನ ಕೂಡ ಇನ್ಕ್ಲೂಡ್ ಮಾಡಲಾಗತ್ತೆ. ಇದರ ಜೊತೆಗೆ ಡೀಲರ್ ಕಮಿಷನ್ ಅಂತ ಹೇಳಿ 3 ರೂಪಾಯಿ 78 ಪೈಸೆ, ಹಾಗೆ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಅಂತ ಹೇಳಿ 20 ಪೈಸೆ, ಇದೆಲ್ಲವನ್ನ ಸೇರಿಸಿ ಸರಾಸರಿ 100 ರೂಪಾಯಿ ಪ್ರತಿ ಲೀಟರ್ನಂತೆ ಪೆಟ್ರೋಲ್ ಈಗ ಮಾರಾಟವಾಗ್ತದೆ. GST apply ಆಗಿದ್ದೇ ಆದಲ್ಲಿ ಕೇಂದ್ರ ಹಾಗೆ ರಾಜ್ಯ ಪ್ರತ್ಯೇಕ ತೆರಿಗೆಯನ್ನು ಈಗ ಹಾಕಲಾಗ್ತಾ ಇದೆ. ಇದರ ಜೊತೆಗೆ ಟ್ರಾನ್ಸ್ಪೋರ್ಟ್ ಇತ್ಯಾದಿ ವೆಚ್ಚ ಏನು ನಾವು ಭರಿಸ್ತಾ ಇದ್ದೀವಿ ಅದೆಲ್ಲವೂ ಕೂಡ GST bracket ಅಡಿಯಲ್ಲಿ ಬಂದ ನಂತರ ತಯಾರಿಕಾ ವೆಚ್ಚ ಪ್ಲಸ್ GST ಅನ್ನೋ ರೀತಿಯಲ್ಲಾಗತ್ತೆ. GST ಲಾಗು ಆದ್ರೆ ಸರಿಸುಮಾರು 46 ರೂಪಾಯಿ 13 ಪೈಸೆ ಪ್ಲಸ್ GST ಈ ಹಂತಕ್ಕೆ ಪೆಟ್ರೋಲ್ನ ದರ ತಲುಪುತ್ತೆ. GST ಜಾರಿ ಆದ್ರೆ 100 ರೂಪಾಯಿ ಪ್ರತಿ ಲೀಟರ್ಗಿರೋ ಪೆಟ್ರೋಲ್ 46 ರೂಪಾಯಿ 13 ಪೈಸೆ ಆಗೋ ಸಾಧ್ಯತೆ ಇದೆ. ಇದರ ಜೊತೆಗೆ ಡೀಸೆಲ್ನ ದರವನ್ನ ಕೂಡ ಸ್ಪ್ಲಿಟ್ ಮಾಡಿ ಗಮನಿಸೋಣ. ಸರಿಸುಮಾರು 86 ರೂಪಾಯಿ ಪ್ರತಿ ಲೀಟರ್ಗೆ ಅನ್ನೋ ರೀತಿಯಲ್ಲಿದೆ ಡೀಸೆಲ್ನ ದರ. 1 ಲೀಟರ್ diesel ಅನ್ನು ತಯಾರು ಮಾಡಲಿಕ್ಕೆ ತಗಲುತ್ತೆ ಸರಿಸುಮಾರು 31.03 ರೂಪಾಯಿಗಳು. ಕೇಂದ್ರದ ತೆರಿಗೆ 31 ರೂಪಾಯಿ 83 ಪೈಸೆ, ರಾಜ್ಯದ ತೆರಿಗೆಯ ಪಾಲು 16 ರೂಪಾಯಿ 3 ಪೈಸೆ. ಡೀಲರ್ ಕಮಿಷನ್ ಅಂತ ಹೇಳಿ 3 ರೂಪಾಯಿ 67 ಪೈಸೆ ಕೊಡ್ತಿದ್ದೇವೆ. ಸಾಗಣೆ ವೆಚ್ಚ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ 20 ಪೈಸೆ. ಇದೆಲ್ಲವನ್ನ ಕೂಡ GST ಅಡಿಯಲ್ಲಿ ತರಲಾದ ಸಂದರ್ಭದಲ್ಲಿ ಸರಿಸುಮಾರು 38 ರೂಪಾಯಿ 4 ಪೈಸೆ ಪ್ಲಸ್ GST ಅನ್ನೋ ಹಂತಕ್ಕೆ ಬರುತ್ತೆ diesel ದರ. ಆದ್ರೆ ಯೆಟ್ ಅಗೇನ್ ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರಗಳು ಒಮ್ಮತದ ನಿರ್ಧಾರಕ್ಕೆ ಬಂದಲ್ಲಿ ಮಾತ್ರ ಈ ನಿರ್ಣಯ ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯವಾಗುತ್ತೆ. ಬಿಸಿಯನ್ನ ಜನ ಅನುಭವಿಸ್ತಲೇ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಪೆಟ್ರೋಲ್ ಡೀಸೆಲ್ನ ಬೆಲೆ ಇಳಿಕೆ ಆಗಬೇಕು ಅನ್ನೋದು ಬಹುಕಾಲದ ಬೇಡಿಕೆ. ಇದೀಗ ಯಾರು ನಿರೀಕ್ಷೆ ಮಾಡದ ನಿಟ್ಟಿನಲ್ಲಿ ಪೆಟ್ರೋಲ್ ಹಾಗೆ ಡೀಸೆಲ್ನ ದರ ಇಳಿಕೆ ಆಗುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ನಿರ್ಧಾರ ಕೈಗೊಳ್ಳೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ.
ಕೇಂದ್ರ ರಾಜ್ಯ ಸರ್ಕಾರಗಳು ಈ ಬಗ್ಗೆ ಒಮ್ಮತದ ನಿರ್ಣಯಕ್ಕೆ ಬಂದಿದ್ದೇ ಆದಲ್ಲಿ ಪೆಟ್ರೋಲ್ ಪ್ರತಿ ಲೀಟರ್ಗೆ ಕೇವಲ 50 ರೂಪಾಯಿ, diesel ಪ್ರತಿ ಲೀಟರ್ಗೆ ಕೇವಲ 40 ರೂಪಾಯಿಗೆ ಲಭ್ಯವಾಗುವ ದಿನಗಳು ಹತ್ತಿರವಾಗಬಹುದು. ಪೆಟ್ರೋಲ್ ಹಾಗೆ diesel ಅನ್ನ GST ಅಡಿಯಲ್ಲಿ ತರುವ ಸಿದ್ಧತೆಯನ್ನ ಕೇಂದ್ರ ಸರ್ಕಾರ ಮಾಡ್ಕೊಳ್ತಾ ಇದೆ. ಎಲ್ಲ ರಾಜ್ಯ ಸರ್ಕಾರಗಳು ಇದಕ್ಕೆ ಒಪ್ಪಿದ್ರೆ ನಾವು ಈ ನಿರ್ಧಾರವನ್ನ ಜಾರಿಗೆ ತರೋಕೆ ಸಿದ್ಧರಿದ್ದೇವೆ ಅಂತ ಹೇಳಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿಕೆ ನೀಡಿದ್ದಾರೆ.
GST, petrol and diesel can be handled, for which the law has been already embedded. So what is pending is, once the states agree, in the council they have to decide what will be the rate of taxation. Once that decision is taken, it will be put into the act. GST, petrol and diesel can be handled, for which the law has been already embedded. So what is pending is, once the states agree, in the council they have to decide what will be the rate of taxation. Once that decision is taken, it will be put into the act.
Nirmala Sitharaman ಅವರ ಹೇಳಿಕೆ ಸ್ಪಷ್ಟ ಇದೆ. ಈಗ ಆಲ್ರೆಡಿ ರೂಪುರೇಷೆಗಳೆಲ್ಲವೂ ಕೂಡ ಸಿದ್ಧವಿದೆ. ಒಂದು ಬಾರಿ ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರದ ನಡುವೆ ರೇಟ್ ಆಫ್ ಟ್ಯಾಕ್ಸೇಷನ್ ಅದು ನಿರ್ಣಯ ಆಯಿತು ಅಂತಂದ್ರೆ, ರಾಜ್ಯ ಸರ್ಕಾರಗಳು ಒಪ್ಕೊಳ್ತು ಅಂತಂದ್ರೆ ಜಾರಿಗೆ ತರ್ತೇವೆ ಅನ್ನೋದು ನಿರ್ಮಲಾ ಸೀತಾರಾಮನ್ ಅವರ ಸ್ಪಷ್ಟ ನುಡಿ. ಇನ್ ಕೇಸ್ GST ಅಡಿಯಲ್ಲಿ ಪೆಟ್ರೋಲ್ diesel ಬಂದ ನಂತರದಲ್ಲಿ ಹೇಗೆ ದರ ಇಳಿಕೆ ಆಗಬಹುದು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಸದ್ಯಕ್ಕೆ 100 ರೂಪಾಯಿ ಹತ್ತತ್ರ, ಅಂದಾಜು 100 ರೂಪಾಯಿಯಲ್ಲಿದೆ ಪ್ರತಿ ಲೀಟರ್ನ ಪೆಟ್ರೋಲ್ ದರ. ಇದನ್ನ ನಾವು ಸ್ಪ್ಲಿಟ್ ಮಾಡಿ ನೋಡಿದಾಗ ಯಾಕೆ 100 ರೂಪಾಯಿ ಪ್ರತಿ ಲೀಟರ್ ಹಂತದಲ್ಲಿ ಮಾರಾಟವಾಗ್ತಿದೆ ಅಂತ ನೋಡಿದಾಗ, ಒಂದು ಲೀಟರ್ ಪೆಟ್ರೋಲ್ ತಯಾರಾಗ್ಲಿಕ್ಕೆ ಸರಿಸುಮಾರು 30 ರೂಪಾಯಿ 38 ಪೈಸೆಯಷ್ಟು ವೆಚ್ಚ ತಗಲತ್ತೆ ಪೆಟ್ರೋಲ್ ಅನ್ನ ತಯಾರು ಮಾಡ್ಲಿಕ್ಕೆ. ಇದು ತಯಾರಿಕಾ ವೆಚ್ಚ. ಇದರ ಜೊತೆಗೆ ಈ ತಯಾರಿಕಾ ವೆಚ್ಚದ ಮೇಲೆ 32 ರೂಪಾಯಿ 98 ಪೈಸೆ ಕೇಂದ್ರದ ತೆರಿಗೆಯನ್ನ ಹಾಕಲಾಗತ್ತೆ. ನಾವು ತಯಾರಿಕಾ ವೆಚ್ಚದ ಜೊತೆಯಲ್ಲಿ ಕೇಂದ್ರದ ತೆರಿಗೆಯನ್ನ ಕೂಡ ಸೇರಿಸ್ತೀವಿ. ಎರಡೂ ಸೇರಿಸಿದಾಗ ಹತ್ರತ್ರ 60 ರೂಪಾಯಿ. ಇದರ ಜೊತೆಗೆ ರಾಜ್ಯದ ತೆರಿಗೆಯಾಗಿ 23 ರೂಪಾಯಿ 49 ಪೈಸೆಯನ್ನ ಕೂಡ ಇನ್ಕ್ಲೂಡ್ ಮಾಡಲಾಗತ್ತೆ. ಇದರ ಜೊತೆಗೆ ಡೀಲರ್ ಕಮಿಷನ್ ಅಂತ ಹೇಳಿ 3 ರೂಪಾಯಿ 78 ಪೈಸೆ, ಹಾಗೆ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಅಂತ ಹೇಳಿ 20 ಪೈಸೆ, ಇದೆಲ್ಲವನ್ನ ಸೇರಿಸಿ ಸರಾಸರಿ 100 ರೂಪಾಯಿ ಪ್ರತಿ ಲೀಟರ್ನಂತೆ ಪೆಟ್ರೋಲ್ ಈಗ ಮಾರಾಟವಾಗ್ತದೆ. GST apply ಆಗಿದ್ದೇ ಆದಲ್ಲಿ ಕೇಂದ್ರ ಹಾಗೆ ರಾಜ್ಯ ಪ್ರತ್ಯೇಕ ತೆರಿಗೆಯನ್ನು ಈಗ ಹಾಕಲಾಗ್ತಾ ಇದೆ. ಇದರ ಜೊತೆಗೆ ಟ್ರಾನ್ಸ್ಪೋರ್ಟ್ ಇತ್ಯಾದಿ ವೆಚ್ಚ ಏನು ನಾವು ಭರಿಸ್ತಾ ಇದ್ದೀವಿ ಅದೆಲ್ಲವೂ ಕೂಡ GST bracket ಅಡಿಯಲ್ಲಿ ಬಂದ ನಂತರ ತಯಾರಿಕಾ ವೆಚ್ಚ ಪ್ಲಸ್ GST ಅನ್ನೋ ರೀತಿಯಲ್ಲಾಗತ್ತೆ. GST ಲಾಗು ಆದ್ರೆ ಸರಿಸುಮಾರು 46 ರೂಪಾಯಿ 13 ಪೈಸೆ ಪ್ಲಸ್ GST ಈ ಹಂತಕ್ಕೆ ಪೆಟ್ರೋಲ್ನ ದರ ತಲುಪುತ್ತೆ. GST ಜಾರಿ ಆದ್ರೆ 100 ರೂಪಾಯಿ ಪ್ರತಿ ಲೀಟರ್ಗಿರೋ ಪೆಟ್ರೋಲ್ 46 ರೂಪಾಯಿ 13 ಪೈಸೆ ಆಗೋ ಸಾಧ್ಯತೆ ಇದೆ. ಇದರ ಜೊತೆಗೆ ಡೀಸೆಲ್ನ ದರವನ್ನ ಕೂಡ ಸ್ಪ್ಲಿಟ್ ಮಾಡಿ ಗಮನಿಸೋಣ. ಸರಿಸುಮಾರು 86 ರೂಪಾಯಿ ಪ್ರತಿ ಲೀಟರ್ಗೆ ಅನ್ನೋ ರೀತಿಯಲ್ಲಿದೆ ಡೀಸೆಲ್ನ ದರ. 1 ಲೀಟರ್ diesel ಅನ್ನು ತಯಾರು ಮಾಡಲಿಕ್ಕೆ ತಗಲುತ್ತೆ ಸರಿಸುಮಾರು 31.03 ರೂಪಾಯಿಗಳು. ಕೇಂದ್ರದ ತೆರಿಗೆ 31 ರೂಪಾಯಿ 83 ಪೈಸೆ, ರಾಜ್ಯದ ತೆರಿಗೆಯ ಪಾಲು 16 ರೂಪಾಯಿ 3 ಪೈಸೆ. ಡೀಲರ್ ಕಮಿಷನ್ ಅಂತ ಹೇಳಿ 3 ರೂಪಾಯಿ 67 ಪೈಸೆ ಕೊಡ್ತಿದ್ದೇವೆ. ಸಾಗಣೆ ವೆಚ್ಚ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ 20 ಪೈಸೆ. ಇದೆಲ್ಲವನ್ನ ಕೂಡ GST ಅಡಿಯಲ್ಲಿ ತರಲಾದ ಸಂದರ್ಭದಲ್ಲಿ ಸರಿಸುಮಾರು 38 ರೂಪಾಯಿ 4 ಪೈಸೆ ಪ್ಲಸ್ GST ಅನ್ನೋ ಹಂತಕ್ಕೆ ಬರುತ್ತೆ diesel ದರ. ಆದ್ರೆ ಯೆಟ್ ಅಗೇನ್ ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರಗಳು ಒಮ್ಮತದ ನಿರ್ಧಾರಕ್ಕೆ ಬಂದಲ್ಲಿ ಮಾತ್ರ ಈ ನಿರ್ಣಯ ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯವ.